ಹಾಗಾಸ್ ಎಲ್ರಿಗೂ ನಮಸ್ಕಾರ. ಸೊ ಇವಾಗ ತಾನೇ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ನೋಡಿದೆ. ಎಂಥ ಕಚಡ ಕಚಡೆ ಕಂತ್ರಿ ನನ್ನ ಮಕ್ಕಳನ್ನೆಲ್ಲ ತಂದ್ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಹಾಕ್ತಾರೆ ಅಂತಂದರೆ ನಿಮಗೂ ಇದೇ ಫೀಲಿಂಗ್ ಬಂದಿರುತ್ತೆ. ಬಟ್ ನಾನು ವಿಡಿಯೋ ಮಾಡಿ ಹಂಚ್ಕೊತಾ ಇದ್ದೀನಿ. ಹಲ್ಕ ನನ್ನ ಮಕ್ಕಳನ್ನೆಲ್ಲ ಬಿಗ್ ಬಾಸ್ ತಂದುಬಿಟ್ಟಿದ್ದಾರೆ. ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್ಗೆ, ಬಿಗ್ ಬಾಸ್ ನಿನಗೆ ಯಾವನಾದರೂ ಬಂದ್ಬಿಟ್ಟು ಲೇ ಸೆಡೆ ಬಿಗ್ ಬಾಸ್, ಲೇ ತಿಕ್ಕಲ್ ನನ್ನ ಮಗನೇ ಬಿಗ್ ಬಾಸ್, ಲೇ ಗುಗ್ಗು ನನ್ನ ಮಗನೇ ಬಿಗ್ ಬಾಸ್, ಲೇ ವೇಸ್ಟ್ ನನ್ನ ಮಗನೇ ಬಿಗ್ ಬಾಸ್, ಲೇ ಬೋಳಿ ಮಗನೇ ಬಿಗ್ ಬಾಸ್ ಅಂದರೆ ಸುಮ್ಮನಿರ್ತೀರಾ ಬಿಗ್ ಬಾಸ್ ನೀವು? ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ಟಿ ಆರ್ ಪಿ ಹುಚ್ಚಿಗೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವನ ಮಾನ ಹರಾಜಾಗ್ತಿದ್ದೀರಾ ನೀವು ಅಲ್ಲಿ. ಎಂತೆಂಥ ಕಚಡ ನನ್ನ ಮಕ್ಕಳನ್ನ ತಂದಿದ್ದೀರಾ. ಅಟ್ಲೀಸ್ಟ್ ಒಂದು ವಾರ್ನ್ ಮಾಡೋವಂಥದ್ದು, ಮೊನ್ನೆ ಜಗದೀಶಿಗೆಲ್ಲ ವಾರ್ನ್ ಮಾಡಿದ್ರೆ ನಾಚಿಕೆ ಬರಲ್ಲ ನಿಮಗೆ? ಅಂಥ ಕಚಡ ನನ್ನ ಮಕ್ಕಳನ್ನ ತಂದ್ಬಿಟ್ಟು ಹಾಕಿದ್ದೀರಾ. ನಿಮ್ಮ ಒಂದು ಶೋ ಅಥವಾ ನಿಮ್ಮ ಬಿಗ್ ಬಾಸ್ಗೆ ಬೈದರೆ ಹಾಂ ನೀವು ಬಿಗ್ ಬಾಸಿಂದ ಹೊರಗಡೆ ಹಾಕ್ತೀರಾ, ಅಲ್ಲಿಗೆ ವಾರ್ನ್ ಮಾಡ್ತೀರಾ, ಅಲ್ಲಿ ರೂಲ್ ಬುಕ್ಕಲ್ಲಿ ಬರಿತೀರಾ. ಆದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಹಾಳಾಗ್ತಿದೆ, ಅವನ ಹೆಸರಿಗೆ ಕಳಂಕ ಬರ್ತಾಯಿದೆ, ಅವನ ವ್ಯಕ್ತಿತ್ವ ಕೆಳಗಡೆ ಬೀಳ್ತಾ ಇದೆ ಅಂತಂದರೆ ನೀವು ಏನು ವಾರ್ನ್ ಮಾಡಲ್ಲ. ಅದನ್ನು ಸುದೀಪ್ ಸರ್ ಬಂದು ನೋಡ್ಕೊಬೇಕಂತೆ. ನಾಚಿಕೆ ಆಗೋದಿಲ್ವ ನಿಮಗೆ? ಹಾಂ, ನೀವು ಏನಾದರೂ ಮಾನ ಮರ್ವಾದೆ ನಾಚಿಕೆ ಅನ್ನೋದು ಏನಾದರೂ ಇದ್ದರೆ ಆ ರಜತನ್ನು ಇವಾಗಲೇ ನೀವು ಆಚೆ ಹಾಕಬೇಕು. ಇಲ್ಲ ಅಂತಂದರೆ ಅನುಭವಿಸ್ತೀರಾ, ದೇವ್ರಣೆಗೂ ಅನುಭವಿಸ್ತೀರಾ. ಏನ್ರಿ ಮಾತುಗಳವು ರಜತ್ ಮಾಡೋ ಮಾತಾಡುವಂಥ ಮಾತುಗಳು ಸುರೇಶ್ಗೆ? ಅದು ಎದೆಗಿಂಗೆ ಎದೆ ಕೊಟ್ಬಿಟ್ಟು ತಿಕ್ಕಲ್ ನನ್ನ ಮಗನೇ ಅನ್ನೋದಂತೆ, ಲೇ ಗುಗ್ಗು ನನ್ನ ಮಗನೇ ಅನ್ನೋದು, ಆಮೇಕೊಂಡು ಕೂತ್ಕೊಳ್ಳಲ್ಲೇ ಅನ್ನೋದು, ಹ್ಞೂ ವೇಸ್ಟ್ ನನ್ನ ಮಗನೇ ಅನ್ನೋವಂಥದ್ದು, ಈ ಸೆಡೆ ಆಟಗಳೆಲ್ಲ ಬೇಡ ಅನ್ನುವಂಥದ್ದು. ಹಾಂ, ಅದಾದಮೇಲೆ ಅದು ಬೋಳಿ ಮಗನೇ ಅನ್ನೋವಂಥ ಪದ ಟೀಸರಲ್ಲಿ ತೋರಿಸಲೇ ಇಲ್ಲ, ಪ್ರೋಮೋದಲ್ಲಿ, ಎಪಿಸೋಡಲ್ಲಿ ಅದನ್ನು ಬೀಪ್ ಬೇರೆ ಮಾಡ್ತಾರಂತೆ. ಇದೇ ಕಾರಣಕ್ಕೆ ತಾನೇ ಹೊಲಸು ಮಾತಾಡಿದ್ರು ಅಂತ ಹೇಳ್ಬಿಟ್ಟು ಜಗದೀಶನ ಹೊರಗೆ ಹಾಕಿದ್ದು, ಇದೇ ಕಾರಣಕ್ಕೆ ತಾನೇ ತಳ್ಳಿದ್ದಕ್ಕೆ ರಂಜಿತನ ಹೊರಗೆ ಹಾಕಿದ್ದು. ನರ ಅನ್ನೋದು ಏನಾದರೂ ಇದ್ದರೆ ನಿಮಗೆ ನಿಮಗೆ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಸ್ಪರ್ಧಿಗಳ ಮೇಲೆ ಕಾಳಜಿ, ಅವ್ರ ಯೋಗಕ್ಷೇಮ ವಿಚಾರಿಸ್ಕೊಳ್ಳುವಂಥದ್ದು, ಅವರ ಒಂದು ಮರ್ಯಾದೆನ ಕಾಪಾಡುವಂಥದ್ದು ಏನಾದರೂ ಇದ್ದರೆ ಅವನನ್ನು ಫಸ್ಟು ಆಚೆ ಹಾಕಿ. ಇಲ್ಲ ಅಂದರೆ ನಿಮ್ಮ ಹಲಕ ಕಿತ್ತೋಗಿರೋ ಟಿ ಆರ್ ಪಿಗೋಸ್ಕರ ಇಂಥ ರೌಡಿಗಳನ್ನು, ರೌಡಿ ವರ್ತನೆ ಮಾಡುವಂಥವ್ರನ್ನ ಒಳಗಡೆ ಬಿಟ್ಕೊಂಡಿದ್ದೀರಾ ಅಂತ ಜನಗಳಿಗೆ ಕ್ಯಾಕರ್ಸಿ ಮಕ್ಕಕ್ಕೆ ಕೂಗಿತಾರೆ. ರಾಮಹಳ್ಳಿ ಗಂಟ ಬಂದು ನಿಮ್ಮ ಶೋ ಇದೆಯಲ್ಲ, ನಿಮ್ಮದು ಸೆಟ್ ಹಾಕಿದ್ರಲ್ಲ, ಅಲ್ಲಿ ಬಂದು ಬೀಳ್ಬೇಕದು ಉಗುಳು, ಹಂಗೆ ಉಗಿತಾರೆ ನಿಮಗೆ. ಅದೇನು ಮಾತುಗಳು? ಹಾಂ, ಒಂದು ಲಿಮಿಟ್ ಇಲ್ವಾ? ಬಂದು ಇನ್ನೂ ಮೂರು ದಿನ ಆಗಿಲ್ಲ, ನಾಲ್ಕು ದಿನ ಆಗಿಲ್ಲ, ಈ ಒಂದು ಮಟ್ಟಿಗೆ ಯಾವುದೋ ಒಂದು ಸೀಸನ್ ನೋಡ್ಕೊಂಬರೋದು, ಹಿಂಗೆ ರೊಚ್ಚಿಗೆ ಎದ್ದಿದ್ರೆ ಬೈದರೆ, ಹಲ್ಕ ಪದಗಳು ಬೈದರೆ ಹೈಲೈಟ್ ಆಗ್ತೀವಿ ಅನ್ನೋದು ಟಿ ಆರ್ ಪಿ. ನೀವೇ ಏನಾರ ಹೇಳಿಗಳು ಕಳಿಸಿದ್ರೆ ಹೆಂಗೆ ಅಂತ ಕಿತ್ತೋಗಿರೋ ನನ್ನ ಮಕ್ಕಳಿಗೆ ಫಸ್ಟ್ ಅವ್ರಿಗೆ ಬೈಯೋದಲ್ಲ, ನಿಮ್ಮಂಥ ಕಿತ್ತೋಗಿರೋ ಶೋ ನಡೆಸ್ತೀರಲ್ಲ ನಿಮ್ಮಂಥವ್ರಿಗೆ ಬೈಬೇಕಾಗಿದ್ದು.
ನಿಮ್ಮ ಕಿತ್ತೋಗಿರೋ ಒಂದು ಜೀವ ಇಲ್ದಿರೋವಂಥ ಶೋ ಮರ್ಯಾದೆ ಬಗ್ಗೆ ನಿಮಗೆ ಕಾಳಜಿ ಇದೆ. ಒಬ್ಬ ವ್ಯಕ್ತಿಯ ಎಷ್ಟು ಮರ್ಯಾದೆಸ್ತ ಫ್ಯಾಮ್ಲಿಯಿಂದ ಬಂದಿರೋ, ರೆಸ್ಪೆಕ್ಟ್ಫುಲ್ ಫ್ಯಾಮ್ಲಿಯಿಂದ ಬಂದಿರ್ತಾರೆ ಅವರು. ಸುರೇಶ್ ಇಲ್ಲಿವರೆಗೂ ಯಾವುದೇ ಅಂಥ ಅವಾಚ್ಯ ಶಬ್ದ ಬೈದಿಲ್ಲ. ಬಿಗ್ ಬಾಸ್ ಮನೆ ಒಳಗಡೆಗೆ ಜಗದೀಶ್ ಬಿಟ್ಟರೆ ಅಂಥ ಒಂದು ಅವಾಚ್ಯ ಶಬ್ದ ಯಾರೂ ಬಳಸೇ ಇಲ್ಲ ನನ್ನ ಪ್ರಕಾರ. ಕೆಲವು ಟೈಮಲ್ಲಿ ಕಾನ್ವರ್ಸೇಷನ್ ಮಾತಾಡೋ ಟೈಮಲ್ಲಿ ಕೆಲವೊಂದು ಮಾತುಗಳು ಬಂದಿದ್ದಾವೆ ಆ ಟೈಮಲ್ಲಿ, ಅದು ಬಿಟ್ಟರೆ ಇನ್ನು ಅಂಥ ಯಾರೂ ಅಷ್ಟೊಂದು ಅಗ್ರೆಸಿವ್ ಆಗಿ ಕೆಲವೊಂದು ಪದಗಳು ಬೈದಿದ್ದೇ ಅಲ್ಲ. ಇವನು ಬಂದಿನೂ ಮೂರು ದಿನ ಆಗಿಲ್ಲ, ಯಾವುದೋ ಸೀಸನ್ ನೋಡ್ಕೊಂಬರೋದು, ಬೈದರೆ ಹೈಲೈಟ್ ಆಗ್ತೀವಿ ಅನ್ನೋದು, ಬೈಯೋದು, ಅದೆಲ್ಲ ಆಗಿದ್ದಾದ್ಮೇಲೆ ಅಂದೇ ಕಣೋ ಏನೋ ಇವಾಗ ಅನ್ನೋವಂಥ ದೌಲತ್ತು ಬೇರೆ ಅವನಿಗೆ ಬಾಯಲ್ಲಿ ಬಂದ್ಬಿಡುತ್ತೆ ಕಣೋದು. ಇಂಥ ನನ್ನ ಮಕ್ಕಳನ್ನೆಲ್ಲ ತೊಗೊಂಬರ್ತಿರಲ್ರಿ, ನಾಚಿಕೆ ಆಗೋದಿಲ್ಲ ನೋಡ್ರಿ ನಿಮಗೆ. ನಾನು ಅದೇ ಹೇಳ್ದ್ನಲ್ಲ ನಿಮಗೆ, ನಿಮಗೆ ಯಾವನಾದ್ರೂ ಬಂದ್ಬಿಟ್ಟು ಲೇ ಬಿಗ್ ಬಾಸ್ ಸೆಡೆ ನನ್ನ ಮಗನೇ ಅಂತ ಸುಮ್ಮನೆ ಇರ್ತೀರೇನ್ರಿ? ಜನಗಳು ಖ್ಯಾಕರ್ಸ್ ಉಗಿತಾರೆ ನಿಮಗೆ. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಇಂಥ ಶೋಗಳು ಬರೋ ಹಾಗಿಲ್ಲ, ಬರಬಾರ್ದು, ಬಂದರೂ ಕರೆಕ್ಟಾಗಿರಬೇಕು. ಏನು ಪದಗಳವೆಲ್ಲನೂ ಒಂದು ಹಿಡಿತಾ ಇಲ್ಲ, ಏನಿಲ್ಲ, ಹೇಳೋನಿಲ್ಲ, ಕೇಳೋನಿಲ್ಲ. ಬಂದು ಮೂರು ದಿನ ಆಗಿಲ್ಲ, ಬಾಯಿ ಬಿಟ್ಟರೆ ಅವಾಚ್ಯ ಶಬ್ದ, ಬಾಯಿ ಬಿಟ್ಟರೆ ಜೋರು ಧ್ವನಿ. ಅದೇನು ಕಿತ್ತು ಗುಡ್ಡೆ ಹಾಕ್ತೀರ ನಾನು ನೋಡ್ತೀನಿ. ಅವ್ನು ಹೊರಗಡೆ ಹಾಕಿಲ್ಲ ಅಂತಂದರೆ ನಿಮಗಂತೂ ಬಿಡಲ್ಲ ನಿಮಗೆ. ಕಚಡ ನನ್ನ ಮಕ್ಕಳು.